ನಾನು ರಾಜಾಜಿನಗರ ವಿಭಾಗದ ಸೂಪರ್ವೈಸರ್ ಮಹಾಲಿಂಗಯ್ಯ. ಈ ಈ ಏನು ಹಂಡ್ರೆಡ್ ವಾರ್ಡ್ ಬಸವೇಶ್ವರ ನಗರದಲ್ಲಿ ಈ ಏನು ಸ್ವಚ್ಛತಾ ಕಾರ್ಯಕ್ರಮವನ್ನು ನಮ್ಮ ಆ, ಪೌರ ಕಾರ್ಮಿಕರು, D P S supervisor, J H ಐಗಳು ಮತ್ತು ಎಲ್ಲ ಮಾರ್ಷಲ್ಸ್ಗಳು ಎಲ್ಲ ಸೇರಿ ಈ ಕ ಇದೊಂದು ಆಯೋಜನೆ ಮಾಡಿ ಒಂದು ಸ್ವಚ್ಛತೆ ಕಾರ್ಯಕ್ರಮವನ್ನು ಆಯ್ಸ್ಕೊಂಡಿದ್ವಿ. ಈಗ ತುಂಬ ಕಸ ಬೀಳ್ತಿತ್ತು ಇಲ್ಲಿ. ಅದನ್ನೆಲ್ಲ ಪಬ್ಲಿಕ್ ಎಲ್ಲ ತಂದು ಹಾಕ್ತಾರೆ, ನಮ್ಮವರೆಲ್ಲ ಸ್ವಚ್ಛತೆ ಮಾಡ್ತಾರೆ. ಆದರೆ ಜನಗಳಿಗೆ ಅರಿವಾಗ್ತಾ ಇರಲ್ಲ. ಅದನ್ನು ಮತ್ತೆ ಮತ್ತೆ ಅದನ್ನು ತಂದು ತಂದು ಹಾಕ್ತಾ ಇರ್ತಾರೆ. ಇದೇ ಥರ ಸುಮಾರು ಸತಿ ಇಲ್ಲೆಲ್ಲ ಕ್ಲೀನ್ ಮಾಡಿಸಿರ್ತೀವಿ. ಆದರೂ ಸಹ ಪಬ್ಲಿಕ್ಗಳು ಇಲ್ಲಿ ಯೂರಿನೇಟ್ ಮಾಡೋದು, ಕಸ ತಂದು ಹಾಕೋದು ಎಲ್ಲ ಮಾಡ್ತಾರೆ. ನಾನು ಸಾರ್ವಜನಿಕರಲ್ಲಿ ಕೇಳೋದಿಷ್ಟೇ, ದಯವಿಟ್ಟು ನಿಮ್ಮ ಮನೆ ಮುಂದೆ ಗಾಡಿ ಬರುತ್ತೆ, ಆ ಗಾಡಿಗೆ ಸಪ್ರೇಟ್ ಮಾಡಿ ಕಸ ಕೊಡಿ. ನಮ್ಮ ಲಿಂಕ್ ವರ್ಕರ್ಸ್ಗಳು ಪ್ರತಿಯೊಬ್ಬರು ಹೋಗಿ ಡೋರ್ ಟು ಡೋರ್ ಹೋದಾಗ ಮನೆ ಮನೆ ಹತ್ರ ಹೋಗಿ ನೀವು ಸಪ್ರೇಟ್ ಮಾಡಿ ಆಟೋ ಕೊಡಿ ಅಂತ ಹೇಳಿ ಅವ್ರ ಹತ್ರ ಎಲ್ಲ ಒಂದು ವಿಷಯ ಮುಟ್ಟಿಸ್ತಾರೆ. ಆದರೂ ಸಹ ಜನಗಳು ಅರಿವಿಲ್ದಲೇ ತಗೊಂಬಂದು ಪಬ್ಲಿಕ್ ರೋಡಲ್ಲಿ ಕಸವನ್ನು ಬಿಸಾಕ್ತಾರೆ. ಅವ್ರಿಗೆ ಅರ್ಥ ಆಗಲ್ಲ. ಗಾಡಿ ಮನೆ ಮುಂದೆ ಹೋಗ್ತಾ ಇರುತ್ತೆ, ನಮ್ಮ ಪೌರ ಕಾರ್ಮಿಕರು ತಳ್ಳಗಾಡಿ ತಗೊಂಡು ಹೋಗ್ತಾರೆ, ಎಲ್ಲ ಕಸವನ್ನು ಮನೆ ಹತ್ರ ಹೋಗಿ ಎಲ್ಲ ಕಲೆಕ್ಟ್ ಮಾಡ್ತಾರೆ. ಆದರೆ ಸ್ವಲ್ಪ ಜನ ಸಾರ್ವಜನಿಕರು ತಗೊಂಬಂದು ಪಬ್ಲಿಕ್ ರೋಡಲ್ಲಿ ಬಿಸಾಕ್ತಾರೆ. ಅದು ತುಂಬ ಅವರು ನಮ್ಮ ಪೌರ ಕಾರ್ಮಿಕರು ಮಾಡೋಕ್ಕೆ ಕೆಲಸ ಅವ್ರಿಗೆ ಅರಿವಾಗ್ಬಿಟ್ರೆ, ಅವ್ರಿಗೂ ಮಕ್ಕಳಿದ್ದಾರೆ, ತಂದೆ ಇದ್ದಾರೆ, ತಾಯಿ ಇದ್ದಾರೆ, ಗಂಡ ಹೆಂಡತಿ ಎಲ್ಲ ಇರ್ತಾರೆ. ಅವರು ಮನೆಗೆ ಹೋಗಿ ಅವರು ಊಟ ಮಾಡಬೇಕು. ಅದನ್ನೆಲ್ಲ ಅರ್ತ್ಕೊಂಡು ಪಬ್ಲಿಕ್ಕು ಜನಗಳು ಅತ ಅರ್ತ್ಕೊಂಡು ಗಾಡಿ ಕೊಟ್ಟರೆ ಒಳ್ಳೆಯದು. ಗೌರ್ಮೆಂಟು ಗಾಡಿ ಬಿಟ್ಟಿದೆ, ಆಟೋ ಬಿಟ್ಟಿದೆ. ಸ ಕ- ಕಸ ಸ್ವೀಪಿಂಗ್ ಮಾಡೋಕ್ಕೆ ನಮ್ಮ ಪೌರ ಕಾರ್ಮಿಕರಿದ್ದಾರೆ. ಇವರೆಲ್ಲ ಇರೋದ್ರಿಂದ ಅದು ದಯವಿಟ್ಟು ಯಾರೂ ಗಾಡಿ ಕೊಡ್ದಲೇ ರೋಡಿಗೆ ಆಗಲಿ ಅಥವಾ ಚರಂಡಿಗಾಗಲಿ, ವೇಕೆಂಟ್ ಸೈಟ್, ಖಾಲಿ ಸೈಟ್ಗೆಲ್ಲ ಹಾಕ್ತಾರೆ. ದಯವಿಟ್ಟು ಯಾರು ಹಾಕ್ದಲೇ ನಮ್ಮ ಆ, ಆಟೋ ಟಿಪ್ಪರ್ಗೆ ಕೊಡಬೇಕಾಗಿ ತಮ್ಮಲ್ಲಿ ಮನವಿ, ಸಾರ್ವಜನಿಕರಲ್ಲಿ ಮನವಿ. ನಮ್ಮ ಡಿ ಜಿ ಎಮ್ ಸಾರು ಸಹ ಆ, ಅದ್ರ ಬಗ್ಗೆ ಆ, ಮಾಹಿತಿ ಕೊಡ್ತಾರೆ, ಮಾತಾಡ್ಬಿಡಿ ಸರ್.
ನಾವು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದಷ್ಟೇ, ಯಾರೇ ಆದ್ರೂ ಕಸ ಎಲ್ಲಿ ಬೇಕಲ್ಲಿ ತಂದು ಹಾಕ್ಬೇಡ್ರಿ. ನೀವು ಅದು ನೀವು ಕಾಪಾಡದೇ ಇದ್ದರೆ ನಾವು ಎಲ್ಲಿ ಎಷ್ಟಂತ ಮಾಡೋಕ್ಕಾಗತ್ತೆ? ನಿಮ್ಮ ಪ್ರಯತ್ನ ನಮಗೆ ಸಹಕಾರ ಬೇಕು. ನೀವು ಕಸ ಹಾಕದೇನಿದ್ರೆ ನಾವೆಲ್ಲದೂ ಕ್ಲೀನ್ ಮಾಡಿ. ಈಗ ಪ್ರತಿ ಸರಿನೂ ಇದೇ ಥರ ನೀವು ಮಾಡ್ತಾಯಿದ್ರೆ ನಾವಂತೂ ಇನ್ನು ಮುಂದೆ ಇಲ್ಲಿ ಎಲ್ಲ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಏನಾದರೂ ಯಾರಾದರೂ ಕಸ ಹಾಕಿದಾಗ ನಾವು ಸಿಕ್ಕರೆ ಅಂದರೆ ಅವರಿಗಂತೂ ಪೆನಲ್ಟಿ ಹಾಕಕ್ಕೆ ನಾವು ಇದು ಮಾಡತ್ತೀವಿ.
ಯಾವುದೇ ಮುಲಾಜಿಂದ ಪೆನಾಲ್ಟಿ ಹಾಕ್ತೀರಾ?
ಅಂದರೆ ಯಾವುದೇ ಮುಲಾಜಿಲ್ದಂಗೆ ಪೆನಲ್ಟಿ ಹಾಕ್ತೀವಿ. ತಾವು ನಮಗೆ ನಾವು ಸ್ಯಾಗ್ರಿಗೇಷನ್ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ರೆ ನಾವು ನಮ್ಮ ಸಹ ತಮಗೆ ಸಹಕಾರ ಇದ್ದರೆ ನಾವು ಮಾಡ್ತೀವಿ ಅಂತೇಳಿ, ಇದರಲ್ಲೇ ಸಕ್ಸಸ್ ಆಗ್ತೀವಿ ಅಂತೇಳಿ ನಾವು ಬಯಸ್ತೀವಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.